ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಲಿಯೋ ಅಂದರೆ ಸಿಂಹ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ, ಏನು ಬದಲಾವಣೆಗಳು ಬರ್ತಾ ಇದೆ, ಗುರುಗಳಿಂದ ಯಾವ ಮಾರ್ಗದರ್ಶನ ಕೂಡ ಸಿಗ್ತಾ ಇದೆ ಅಂತ ನೋಡೋಣ. ಸಿಂಹ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಸಾರಿ, ಧನ್ವಂತರಿ ಆಶೀರ್ವಾದ ಸಿಗ್ತಾ ಇದೆ, ಗೋಪಾಲ ಕೃಷ್ಣರವರ ಆಶೀರ್ವಾದ ಸಿಗ್ತಾ ಇದೆ, ಕಾಳಿ ಮಾತೆಯಿಂದ ಕೂಡ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ಮತ್ತು ನಿಮ್ಮ ಆರೋಗ್ಯದ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದರೆ ಈ ತಿಂಗಳಲ್ಲಿ ಒಂದು ಆರೋಗ್ಯ ಸಮಸ್ಯೆಗಳು ಎಂಡಾಗೋದ್ರಲ್ಲಿ ಇದೆ. ಕೆಲವರು ಆರೋಗ್ಯ ಸಮಸ್ಯೆಗಳಿಂದ ತೊಂದರೆಗಳನ್ನು ಪಡ್ತಾ ಇರ್ಬೋದು. ಯಾಕೆ ಈ ಥರ ಆಗ್ತಾ ಇದೆ ನನ್ನ ಜೀವನದಲ್ಲಿ, ಎಲ್ಲ ಸಮಸ್ಯೆಗಳು ಯಾವಾಗ ಮುಗಿಯುತ್ತೆ, ನನ್ನ ಶತ್ರುಗಳಿಂದ ಯಾವಾಗ ನನ್ನ ಶತ್ರುಗಳಿಂದ ಮುಕ್ತಿನ ಕೊಡ್ತೀರಾ, ನಾನು ಯಾವುದನ್ನು ನಂಬಬೇಕು ಯಾವುದನ್ನು ನಂಬಾರ್ದು ಅನ್ನೋ ಒಂದು ಕನ್ಫ್ಯೂಷನ್ಸಲ್ಲಿ ಇರ್ಬೋದು. ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಆಗಬಾರ್ದು ಅನ್ನೋ ರೀತಿಯಲ್ಲಿ ಒಂದು ಯೋಚನೆನ ಕೆಲವರು ಈ ಸಿಂಹರಾಶಿಯವರು ಮಾಡ್ತಾ ಇರ್ಬೋದು. ಮತ್ತು ಹೆಲ್ತ್ ವಿಚಾರವಾಗಿ ನೀವು ಇಲ್ಲಿ ತುಂಬ ಮೆಡಿಸಿನ್ಸ್ಗಳನ್ನು ತಗೊಳ್ಳುವಂಥದ್ದು, ಈ ಥರ ಎಲ್ಲ ವಿಚಾರಗಳು ನಡೆಯುವಂಥದ್ದು ಇದೆ. ಬಟ್ ಇಲ್ಲಿ ಯಾವುದೇ ರೀತಿ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಒಂದು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿನೂ ಕೂಡ ಬರ್ತಾ ಇರುವಂಥದ್ದು. ಹಂಗಾಗಿ ನಿಮ್ಮ ಶತ್ರುಗಳು ಎಂಡಾಗೋದ್ರಲ್ಲಿ ಇದರ ಯೋಚನೆ ಮಾಡಬೇಡಿ. ಕಾಳಿ ಮಾತೆಯಿಂದ ನಿಮ್ಮ ಶತ್ರುಗಳಿಗೆ ಮುಕ್ತಿಯನ್ನು ಕೊಡುವಂಥದ್ದು, ನಿಮ್ಮ ನಿಮ್ಮಿಂದ ಸಾರಿ ಶತ್ರುಗಳಿಂದ ನಿಮಗೆ ಮುಕ್ತಿನ ಕೊಡ್ತಾ ಇರುವಂಥದ್ದು. ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ ಅವ್ರಿಗೆ ಒಂದು ಭಯಂಕರವಾಗಿರೋ ರೀತಿಯಲ್ಲಿ ಅವ್ರಿಗೆ ಪನಿಷ್ಮೆಂಟ್ ಆಗೋದ್ರಲ್ಲಿ ಇದೆ. ಯೋಚನೆ ಮಾಡಬೇಡಿ. ಏನೋ ಒಂದು ವಿಚಾರ ಸೀಕ್ರೆಟಲ್ಲಿ ಇರುತ್ತೆ, ಅದು ಓಪನ್ ಆಗುವಂಥದ್ದು ಇದೆ, ನಿಮಗೆ ಗೊತ್ತಿಲ್ಲ. ಸಡನ್ನಾಗಿ ಒಂದು ಚೇಂಜಸ್, ಒಂದು ಸೀಕ್ರೆಟ್ ನಿಮಗೆ ಗೊತ್ತಾಗೋದ್ರಲ್ಲಿ ಇದೆ. ಆರೋಗ್ಯದ ವಿಚಾರವಾಗಿ ಬಂದರೆ ಈ ಮಂತಲ್ಲಿ ತುಂಬ ಸಮಸ್ಯೆಗಳಿಂದ ಬಳಲ್ತಾ ಇರುವಂಥವ್ರಿಗೆ ಎಲ್ಲ ರೀತಿಯ ಸಮಸ್ಯೆಗಳು ಇದ್ರೂ ಕೂಡ ನಿವಾರಣೆ ಆಗೋದ್ರಲ್ಲಿ ಇದೆ. ಆರೋಗ್ಯವಾಗಿ ಇರ್ತೀರಾ, ಸಾರಿ ಆರೋಗ್ಯವಾಗಿ ಇರ್ತೀರಾ ಅಂತ ಬಂದಿರುವಂಥದ್ದು. ಮತ್ತು ನೀವು ಊಟ ತಿಂಡಿ ವಿಚಾರದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಬೇಜವಾಬ್ದಾರಿತನದಿಂದ ಬಿಟ್ಟು ಒಂದು ಖುಷಿಯಾಗಿರೋ ರೀತಿಯಲ್ಲಿ ಊಟನ ಮಾಡಿ. ನಿಮ್ಮ ಶತ್ರುಗಳ ಬಗ್ಗೆ ಆಗಿರ್ಬೋದು, ನಿಮ್ಮ ಚಿಂತೆಗಳ ಬಗ್ಗೆ ಊಟದ ಮುಂದೆ ಕೂತ್ಕೊಂಡು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ದಯವಿಟ್ಟು ಊಟನ ಒಂದು ಶಿವ ಅಂತಲೂ ಹೇಳ್ಬೋದು, ಅನ್ನಪೂರ್ಣೇಶ್ವರಿ ಅಂತಲೂ ಕೂಡ ಹೇಳುವಂಥದ್ದು. ಅವರಿಗೆ ಅವಮಾನನ ಮಾಡಬೇಡಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು.
ಏನು ಬದಲಾವಣೆಗಳು ಬರ್ತಾ ಇರುವಂಥದ್ದು. ಕೆಲವ್ರಿಗೆ ಇಲ್ಲಿ ಸರಿಯಾಗಿ ಊಟ ತಿನ್ನೋದಕ್ಕೂ ಆಗದೆ ಇರುವಂಥ ಪರಿಸ್ಥಿತಿಲಿ ಕೆಲವರು ಇದ್ದೀರಾ. ಒಂದು ಸ್ವಲ್ಪ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ತುಂಬಾ ಆಗಿದೆ, ಬಟ್ ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಸರಿ ಹೋಗುತ್ತೆ ಅಂತಲೂ ಇಲ್ಲಿ ಇದೆ. ಎಲ್ಲ ಸಮಸ್ಯೆ ಎಂಡ್ ಆಗುತ್ತಾ ಅಂದರೆ ಹೌದು, ಈ ಮಂತಲ್ಲಿ ಡಿಸೆಂಬರ್ ಮಂತಲ್ಲಿ ಎಲ್ಲ ಸಮಸ್ಯೆಗಳು ಎಂಡ್ ಆಗೋದ್ರಲ್ಲಿದೆ. ಫೈನಾನ್ಷಿಯಲ್ ಕೂಡ ಈ ಮಂತಲ್ಲಿ ಒಂದು ಸ್ವಲ್ಪ ಕಷ್ಟಗಳಾಗುವಂಥದ್ದು ಇದೆ. ತುಂಬ ಪ್ರಾಬ್ಲಮ್ಸ್ಗಳು ಇರುವಂಥದ್ದು, ಕಷ್ಟಗಳಾಗುವಂಥದ್ದು ಈ ಮಂತಲ್ಲಿ ತುಂಬ ಸಮಸ್ಯೆಗಳನ್ನು ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಹೆಲ್ತ್ ಪ್ರಾಬ್ಲಮ್ಸ್ ಆಗುವಂಥದ್ದು ಇದೆ. ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ನಿಮಗೂ ಕೂಡ ನಿಮ್ಮ ತಾಯಿಯವ್ರಿಗೆ ಹೆಲ್ತ್ ಸಮಸ್ಯೆಗಳು ಇರ್ಬೋದು, ಫೈನಾನ್ಷಿಯಲಿನೂ ಕೂಡ ಲಾಸ್ ಆಗಿರುವಂಥದ್ದು ಇದೆ. ಬಟ್ ಯೋಚನೆ ಮಾಡಬೇಡಿ, ತುಂಬ ನೀವು ಅಂದ್ಕೊಂಡಿರೋದಕ್ಕೆಲ್ಲವೂ ಕೂಡ ಒಂದು ನ್ಯಾಯ ಸಿಗೋದ್ರಲ್ಲಿ ಇದೆ. ನಿಮಗೆ ನೀವು ತಪ್ಪು ಮಾಡಿಲ್ಲ ಅಂದರೆ ಯಾವುದೇ ರೀತಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಒಂದು ಒಳ್ಳೆ ರೀತಿಯ ನ್ಯಾಯ ನಿಮ್ಮ ಕಡೆನೇ ಸಿಗುತ್ತೆ, ಒಂದು ಜಸ್ಟಿಸ್ ಆಗುವಂಥದ್ದು. ಏನೇ ಸಿಚುವೇಶನ್ ಇದ್ರೂ ಕೂಡ ಕರೆಕ್ಟಾಗಿ ಇರಿ, ಕರೆಕ್ಟಾಗಿ ಹ್ಯಾಂಡಲನ್ನು ಮಾಡಿದ್ದಲ್ಲಿ ನಿಮಗೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಎಂಡ್ ಆಗುತ್ತೆ. ಕೋರ್ಟ್ ಕಚೇರಿ ವಿಚಾರಕ್ಕೆ ಹೋಗುವಂಥದ್ದು ಈ ಮಂತಲ್ಲಿ ಇರುತ್ತೆ. ಮತ್ತು ನಿಮ್ಮ ಪರ್ಸನ್ ಯಾರೋ ಇರ್ಬೋದು, ವೆಯ್ಟ್ ಮಾಡ್ತಾ ಇರ್ಬೋದು ನೀವು, ಅವರು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಕೂಡ ಒಂದು ಪ್ರೀತಿ ವಿಚಾರದಲ್ಲಿ ಹೊಸ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಬರ್ಬೋದು, ನಿಮಗೆ ಆಫರ್ ಕೂಡ ಬರ್ತಾರ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಹೌದು, ದೇವರ ಕಡೆಯಿಂದ ನಿಮಗೆ ಒಂದು ಆಫರ್ ಸಿಗೋದ್ರಲ್ಲಿ ಇದೆ. ಮತ್ತು ಟ್ರಾವೆಲ್ ಕೂಡ ಮಾಡುವಂಥದ್ದು ಇದೆ. ನೀವು ಒಂದು ಹೊಸ ಗಾಡಿನ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ ನೀವು ಅಂತಲೂ ಬಂದಿರುವಂಥದ್ದು. ಮತ್ತು ಒಂದು ಗುಡ್ ನ್ಯೂಸನ್ನು ಕೇಳ್ತೀರಾ. ಎಷ್ಟೇ ಎಷ್ಟೇ ಒಂದು ಸ್ಪೀಡಾಗಿ ಆ್ಯಕ್ಷನನ್ನು ತಗೊಳ್ತೀರಾ, ನಿಮ್ಮ ಬ ನಿಮಗೆ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ಮತ್ತು ಬೇಗ ಆಗುವಂಥದ್ದು ಈ ಮಂತಲ್ಲಿ ಇರುತ್ತೆ ನೀವು ಅಂದ್ಕೊಂಡಿರುವಂಥದ್ದು. ಕೆಲಸದ ವಿಚಾರವಾಗಿ ತುಂಬ ಜಾಬರ್ ಜಾಬ್ ಆಗಿರುವಂಥ ಆಫರ್ಗಳು, ಜಾಬ್ ಆಫರ್ಗಳು ಸಿಗುವಂಥದ್ದು ಇದೆ. ನಿಮ್ಮನ್ನು ನೋಡಿ ಇನ್ಸ್ಪಿರೇಷನ್ ಆಗುವಂಥವ್ರು ಇದ್ದಾರೆ. ಮತ್ತು ಒಂದು ಹೊಸ ಪ್ರಾಜೆಕ್ಟ್ ಕೂಡ ನಿಮಗೆ ಸಿಗ್ತಾ ಇದೆ. ಪ್ರೀತಿ ವಿಚಾರದಲ್ಲಿ ಒಂದು ಸ್ವಲ್ಪ ನೋವಾಗುವಂಥದ್ದು ಇದೆ, ತುಂಬ ನೋವು ಆಗುವಂಥದ್ದು, ಮತ್ತು ನಿಮ್ಮ ಪ್ರೀತಿಯಿಂದನೂ ಕೂಡ ನೋವಾಗುವಂಥದ್ದು, ಮತ್ತು ತುಂಬ ಡಿಪ್ರೆಷನ್ ಲೆವೆಲಲ್ಲಿ ಆಗುವಂಥದ್ದು, ತಲೆನೋವು ಬರುವಂಥದ್ದು, ನಿಮಗೆ ಒಂದು ಒಳ್ಳೆ ಹೆಲ್ತ್ ಇಶ್ಯೂಸ್, ತುಂಬ ಸಮಸ್ಯೆಗಳು ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಒಂದು ಆಕ್ಸಿಡೆಂಟ್ ಕೂಡ ಆಗುವಂಥದ್ದು ಇದೆ. ದಯವಿಟ್ಟು ಗಾಡಿನ ನೋಡಿಕೊಂಡು ಓಡಿಸಿ, ಗಾಡಿ ಇರುವಂಥವ್ರು, ಗಾಡಿ ಓಡಿಸುವಂಥವ್ರು. ಬಟ್ ಅಷ್ಟು ಮೇಜರ್ ಏನು ಇಲ್ಲ, ಬಟ್ ಒಂದು ಸ್ವಲ್ಪ ನೀವು ಹುಷಾರಾಗಿಯೇ ಇರಬೇಕು. ಇಲ್ಲಿ ಧನ್ವಂತರಿ ಬಂದಿರೋದ್ರಿಂದ ಅಷ್ಟೊಂದು ಸಮಸ್ಯೆಗಳಾಗಲ್ಲ, ಬಟ್ ಹುಷಾರಾಗಿ ಇರಿ ಅಂತ ಬಂದಿರುವಂಥದ್ದು.
ಗುರುಗಳಿಂದ ಏನು ಮಾರ್ಗದರ್ಶನ ಸಿಗುತ್ತೆ ನಿಮಗೆ? ಗುರುಗಳಿಂದ ಸಿಂಹರಾಶಿಯವರಿಗೆ ಏನು ಮಾರ್ಗದರ್ಶನ ಸಿಗುತ್ತೆ? ಎಲ್ರಿಗೂ ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡಿ. ಒಂದೊಂದು ಸಲ ಒಂದೊಂದು ಮೈಂಡಲ್ಲಿ ಇರ್ತೀರಾ, ಮತ್ತು ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಮೇಲ್ನೋಟಕ್ಕೆ ಸರಿ ಇದೆ ಅಂತ ಅಂದ್ಕೊಂಡ್ರು ಕೂಡ ತುಂಬ ಬೇಜಾರಾಗುವಂಥದ್ದು ಇದೆ. ಈ ಮಂತಲ್ಲಿ ಸ್ವಲ್ಪ ಹುಷಾರಾಗಿರಿ. The pool ಬಾಬಾಸ್ನ ನಂಬೇಡಿ. ನೀವು ಕೆಲಸಗಳನ್ನು ಮಾಡಿರೋದಕ್ಕೆ ಒಂದು ತುಂಬ ಹಾರ್ಡ್ ವರ್ಕಲ್ಲೇ ಇರ್ತೀರ. ಈ ಮಂತಲ್ಲಿ ತುಂಬ ಹಾರ್ಡ್ ವರ್ಕ್ ಇರುತ್ತೆ. ಕೆಲಸದ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಹಾರ್ಡ್ ವರ್ಕ್ ತುಂಬ ಇರುತ್ತೆ. ನಿಮ್ಮ ಡ್ರೀಮ್ಸ್ ಏನಿದೆ ಆ ಡ್ರೀಮ್ಸ್ ಸಕ್ಸಸ್ ಆಗೋದ್ರಲ್ಲಿ ಇದೆ. ಒಂದು ಆಫರ್ ಕೂಡ ಬರೋದ್ರಲ್ಲಿ ಇದೆ. ಬಾಬಾರವ್ರ ಕಡೆಯಿಂದ ನಿಮಗೆ ಒಂದು ಒಳ್ಳೆ ರೀತಿಯ ಮೆಸೇಜಸ್ ಸಿಗೋದ್ರಲ್ಲಿ ಇದೆ. ನಿಮ್ಮ ಡ್ರೀಮ್ ಏನಿದೆ ಅದು ಸಕ್ಸಸ್ ಆಗೋದ್ರಲ್ಲಿ ಇದೆ. ಸ್ಪಿರಿಚುವಲಿ ಅಂದರೆ ದೇವರ ಕಡೆ, ಆಧ್ಯಾತ್ಮಿಕದ ಕಡೆ ಗಮನನ ಕೊಡ್ತೀರಾ ಈ ಮಂತಲ್ಲಿ. ಅವರಿಗೆ ತುಂಬ ನೀವು ಹೋಗ್ತಾ ಇರುವಂಥ ದಾರಿ ಆಗಿರ್ಬೋದು ಒಂದು ಮೋಸ್ಟ್ ಒಳ್ಳೆ ದಾರಿನೇ ಇರುತ್ತೆ. ಅಲ್ಲಿಂದ ಒಂದು ನಿಮ್ಮ ಜೀವನಕ್ಕೆ ಒಂದು ಬದಲಾವಣೆಗಳು ಆಗುವಂಥದ್ದು, ಅಲ್ಲಿಂದ ನಿಮಗೆ ಒಂದು ಪ್ರತಿಫಲ ಸಿಗುವಂಥದ್ದು. ಮತ್ತು ಯಾವಾಗಲೂ ಕೂಡ ಬಾಬಾರವರು ನಿಮಗೆ ಒಂದು ಪ್ರತಿಫಲನ ಕೊಡ್ತಾ ಇರುವಂಥದ್ದು, ಒಂದು ಒಂದು ಬೆಲೆ ಸಿಗುವಂಥದ್ದು, ಒಂದು ಪ್ರತಿಫಲ ಸಿಗುವಂಥದ್ದು. ಯಾವ ಎಲ್ಲಿ ಯಾವ ಟೈಮಲ್ಲೂ ನಿಮಗೆ ಇಷ್ಟು ದಿನ ವೇಟ್ ಮಾಡ್ತಾ ಇದ್ರೆ ನಮಗೆ ಒಂದು ಫಲ ಸಿಗುತ್ತಾ ಅಂತ ಅದು ಸಿಗುವಂಥದ್ದು ಇದೆ. ಗುರುಗಳಿಂದ ನಿಮಗೆ ಒಳ್ಳೆ ರೀತಿಯ ಒಂದು ಗ್ರೋತ್ ಸಿಗೋದ್ರಲ್ಲಿದೆ. ಆ ಗುರುಗಳಿಂದ ನಿಮಗೆ ಒಳ್ಳೆ ರೀತಿಯ ಬೆಳವಣಿಗೆ ಇದೆ. ಆ ಗುರುಗಳಿಂದ ನಿಮಗೆ ಒಂದು ನಂಬಿಕೆನ ಇಟ್ಕೊಳ್ಳಿ, ಅವರಿಂದ ನಿಮಗೆ ಒಳ್ಳೆ ಆಶೀರ್ವಾದ ಸಿಗುವಂಥದ್ದು ಇದೆ. ನೀವು ಅವ್ರಿಗೆ ಒಂದು ಗುರುಗಳ ರೀತಿಯಲ್ಲಿ ಇದ್ದಿದ್ದಲ್ಲಿ ನಿಮಗೆ ಯಾವುದೇ ರೀತಿಯ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರ್ಬೋದು, ಒಂದು ನೆಗೆಟಿವಿಟ ಸಾರಿ ನೆಗೆಟಿವಿಟಿ ಥಾಟ್ಸ್ಗಳಿರ್ಬೋದು, ಅದರಿಂದ ಹೊರಗಡೆ ಬರ್ತೀರಾ ಅಂತಲೂ ಕೂಡ ಸಾರಿ ಅದರಿಂದ ಹೊರಗಡೆ ಬರ್ತೀರಾ. ಮತ್ತು ನಿಮ್ಮ ಸೊಲ್ಯೂಷನ್ ಏನಿದೆ ಅದು ನಿಮ್ಮ ಕೈಲೇ ಇದೆ. ಕನ್ಫ್ಯೂಷನ್ಸಲ್ಲಿ ಇದ್ದೀರಾ ನೀವು. ಕನ್ಫ್ಯೂಷನ್ಸ್ನ ತೆಗೆದುಹಾಕಿ, ಆ ತೆಗ್ದಾಕಿದಲ್ಲಿ ನಿಮ್ಮ ಆನ್ಸರ್ಗಳು ಏನಿದೆ ಅದೆಲ್ಲವೂ ಸೊಲ್ಯೂಷನ್ಗಳು ನಿಮ್ಮ ಕೈಲೇ ಇದೆ. ನಿಮ್ಮ ಕೈಯಿಂದನೇ ಕೂಡ ಆ ಸೊಲ್ಯೂಷನ್ಗಳು ಸರಿ ಹೋಗುವಂಥದ್ರಲ್ಲಿ ಇದೆ. ನಿಮ್ಮ ಕರ್ಮಾಸ್ ಇರ್ಬೋದು, ನಿಮ್ಮ ನಿಮ್ಮ ಡಾರ್ಕ್ನೆಸ್ ಇರ್ಬೋದು, ಏನು ಪ್ರಾಬ್ಲಮಲ್ಲಿ ಇದ್ರಿ ಅದೆಲ್ಲವೂ ಕೂಡ ಬರ್ನ್ ಆಗೋದ್ರಲ್ಲಿ ಇದೆ. ನಿಮ್ಮ ಜೀವನಕ್ಕೆ ಒಂದು ಹೊಸ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಅದು ಕೂಡ ಆಗುತ್ತೆ. ಒಂದು ಮುಂದಿನ ದಿನಗಳಲ್ಲಿ ತುಂಬ ಯಶಸ್ಸು ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ.
ಏಂಜಲ್ಸ್ ಕಡೆಯಿಂದ ನಿಮಗೆ ಏನು guidance ಇದೆ ಅಂತ ನೋಡೋಣ. ಡಿಸೆಂಬರ್ ತಿಂಗಳಲ್ಲಿ ಏನು guidance ಸಿಗ್ತಾ ಇದೆ? ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಒಳಗಡೆ ನೀವು ಅಂದ್ಕೊಂಡಿರುವಂಥದ್ದು ಆಗುತ್ತೆ. ಇನ್ನು ಕೆಲವರಿಗೆ ಒಂದು ಪರ್ಫೆಕ್ಟಿಂಗ್ ಟೈಮ್ ಬರಬೇಕು, ಆ ಟೈಮ್ ಬಂದಿದ್ದಲ್ಲಿ ಆಗುತ್ತೆ. ಅನ್ಲೈಕ್ಲಿ ನಿಮಗೆ ಇಷ್ಟ ಆಗದೇನೂ ಇರ್ಬೋದು, ಈ ಸಿಚುವೇಶನ್ ನಿಮಗೆ ಇಷ್ಟ ಆಗ್ತಾನೆ ಇಲ್ಲದೇನೂ ಇರ್ಬೋದು. ಮೆಡಿಟೇಷನ್ ಮಾಡೋ ಮುಖಾಂತರ ನಿಮಗೆ ಒಂದು ಆನ್ಸರ್ ಸಿಗುತ್ತೆ. ಕಮ್ಯುನಿಕೇಟ್ ಕ್ಲಿಯರ್ಲಿ. ನಿಮ್ಗೆ ಯಾರಿಗಾದ್ರೂ ಏನಾದರೂ ಹೇಳಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಅದನ್ನು ಅಲ್ಲೇ ಹೇಳಿ ಮುಗಿಸ್ಬೇಡಿ. ಸುಮ್ಮನೆ ಟೆನ್ಷನಲ್ಲಿ ಇರಬೇಡಿ, ಅದರಿಂದನೂ ಕೂಡ ತುಂಬ ಪ್ರಾಬ್ಲಮ್ಸ್ಗಳಾಗುವಂಥದ್ದು. ಏನಾದರೂ ಹೇಳಬೇಕು ಅವ್ರ ಹತ್ರ ಓಪನ್ ಮೈಂಡಲ್ಲಿ ತಿಳಿಸ್ಬೇಕು, ಮನಸ್ಸಲ್ಲೇ ಇಟ್ಟು ಕೊರುವಂಥದ್ದೆಲ್ಲ ಬೇಡ. ಅದನ್ನು ಹೇಳ್ಕೊಳ್ಳಿ. ಹೇಳ್ಕೊಳ್ಳೋದ್ರಿಂದನೂ ಕೂಡ ಒಂದು ಆನ್ಸರ್ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಫೈವ್ ಕಾರ್ಡ್ಸನ್ನು ಶಫಲ್ ಮಾಡಿ ಇಡ್ತಾ ಇದ್ದೀನಿ ಸಿಂಹರಾಶಿಯವರಿಗೆ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೆಂಟ್ ಆಗುತ್ತೆ ತೊಗೊಳ್ಳಿ. ಫೈವ್ ಕಾರ್ಡಲ್ಲಿ ಯಾವ ಟೈಮಿಗೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ ಅಂತ ಇಲ್ಲಿ ಫೈವ್ ಕಾರ್ಡನ್ನು ಇಡ್ತಾ ಇದ್ದೀನಿ. ನಿಮಗೆ ಐದು ಕ್ವೆಶನ್ಸ್ ಬೇಕಂದರೆ ಐದು ಕಾರ್ಡ್ಗೆ ಐದು ಕ್ವೆಶನ್ಸ್ನ ಇಟ್ಕೊಳ್ಬೋದು. ಯಾಕಂದರೆ ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಒಂದೊಂದು ಕ್ವಶನ್ಸ್ಗೆ ಒಂದೊಂದು ಆನ್ಸರ್ಗಳಾಗಿರ್ಬೋದು ಸಿಗಬೇಕು ಒಂದೊಂದು ಕಾರ್ಡ್ಗೆ. ಇಲ್ಲ ನನಗೆ ಇದರಲ್ಲಿ ಯಾವುದಾದ್ರೂ ಎರಡು ಕ್ವೆಶನ್ಸ್ ಬೇಕು ಅಂದರೆ ಎರಡನ್ನು ಇಟ್ಕೊಳ್ಬೋದು. ನಿಮಗೆ ಯಾವ ಟೈಮಿಗೆ ಆಗುತ್ತೆ ಅಂತ ನೋಡೋಣ. ಟೋಟಲ್ ಫೈವ್ ಕಾರ್ಡ್ಸ್ನ ಇಟ್ಟಿದ್ದೀನಿ. ಪ್ರೇಯರ್ ಮಾಡಿ ಚೂಸ್ ಮಾಡಿದಿರಾ ಅಂತ ಅಂದ್ಕೊಂಡಿದ್ದೀನಿ. ಯಾವ ಟೈಮಿಗೆ ಆಗತ್ತೆ ಅಂತ ನೋಡೋಣ. ನಂಬರ್ ಒನ್ ಯಾರು ಚೂಸ್ ಮಾಡಿದಿರಿ, ಇನ್ನು ಸಿಕ್ಸ್ಟೀನ್ ಡೇಸ್ಗಳು ಬೇಕಾಗುತ್ತೆ ನೀವು ಅಂದ್ಕೊಂಡಿರುವಂಥದ್ದು ಆಗೋದಕ್ಕೆ. ನಂಬರ್ ಟೂ ಬಂದು ನಿಮ್ಮ ಅಂಕಲ್ ಕಡೆಯಿಂದ ಹೆಲ್ಪ್ ಆಗುತ್ತೆ, ಆದರೂ ಅವ್ರ ಕಡೆ ಗಮನನ ಕೊಡಿ. ಕೆಲಸ ಸರಿ ಹೋಗ್ತಾ ಇಲ್ಲ ಅನ್ನೋರು ಯಾರಿದ್ದೀರಾ, ಕೆಲಸ ಸಿಗ್ತಾ ಇಲ್ಲ ಅನ್ನೋರು ಯಾರು ಯಾರಿದ್ದೀರಾ, ಅವ್ರು ನಿಮ್ಮ ಅಂಕಲ್ ಆಗಿರ್ಬೋದು, ಅವರಿಂದ ಹೆಲ್ಪನ್ನು ತಗೊಳ್ಳಿ ಆಗುವಂಥದ್ದು ಇದೆ. ಮದರ್ ಕಡೆಯಿಂದ ಹೆಲ್ಪನ್ನು ತಗೊಳ್ಳಿ. ಇನ್ ಡೇಟ್ ಎರಡನೇ ತಾರೀಕು, ಹನ್ನೊಂದನೇ ತಾರೀಕು, ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು ಹುಟ್ಟಿರುವಂಥವ್ರಾಗಿರ್ಬೋದು. ಇಲ್ಲಿ ಈ ಡೇಟಿಗೆ ನಿಮ್ಮ ಕೆಲಸಗಳು ಆಗುವಂಥದ್ದು ಇದೆ. ನೆಕ್ಸ್ಟ್ ಮಂತು ನೆಕ್ಸ್ಟ್ ಮಂತಲ್ಲಿ ಇದು ಆಗುತ್ತೆ. ಬಟ್ ನಿಮ್ಮ ಮದರ್ನ ಆಶೀರ್ವಾದನ ತಗೊಳ್ಳಿ, ಅವರ ಸಜೆಷನ್ನ ತಗೊಳ್ಳಿ, ಅದೆಲ್ಲವೂ ಸರಿ ಹೋಗುತ್ತೆ ಅಂತಲೂ ಕೂಡ ಇದೆ. ಮದರ್ ಲೈಕ್ ಅಂದರೆ ನಿಮ್ಮ ಮದರ್ ಜಾಗದಲ್ಲಿ ಯಾರು ನಿಮ್ಮನ್ನು ನೋಡ್ಕೊಳ್ತಾ ಇದ್ದಾರೆ ಅವ್ರ ಕಡೆಯಿಂದನೂ ಕೂಡ ಆಗುವಂಥದ್ದು ಇದೆ. ಇನ್ನು ಟ್ವೆಂಟಿ ಏಯ್ಟ್ ಡೇಸ್ ಒಳಗಡೆ ಆಗುವಂಥದ್ದು ಇದೆ.
ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಡಿಲೇ ಆಗೋದ್ರಲ್ಲಿ ಇದು ನೀವು ಮಾಡುವಂಥ ಕೆಲಸ ಆಗಿರ್ಬೋದು, ಒಂದು ಸ್ವಲ್ಪ ಡಿಲೇ ಆಗುತ್ತೆ, ಡಿಲೇ ಆಗುವಂಥದ್ದು ಇದೆ. ಇದಕ್ಕೆ ಒಂದಕ್ಕೆ ಡಿಲೇ ಆಗ್ತಿದೆ ಅಂದರೆ ಇದೊಂದಕ್ಕೆ ಎಕ್ಸ್ಟ್ರಾ ಒಂದು ಕಾರ್ಡನ್ನು ತಗೊಳ್ಳೋಣ. ಇನ್ನು ಸೆವೆಂಟೀನ್ ಡೇಸ್ ಒಳಗಡೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಡಿಲೇ ಆಗ್ಬೋದು, ಬಟ್ ಸೆವೆಂಟೀನ್ ಡೇಸ್ ಒಳಗಡೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.